ವಿಜಯಪುರ ಹನುಮ ಜಯಂತಿ, ಹನುಮಾನ್ ವ್ರತ ಎಂದರೆ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ 13ನೇ ದಿನದಂದು ಆಚರಿಸಲಾಗುವ ಒಂದು ಉಪವಾಸ ಆಚರಣೆ. ಈ ಹಬ್ಬವನ್ನು ಕರ್ನಾಟಕದಲ್ಲಿ ಹನುಮ ಜಯಂತಿ ಎಂದೂ ಕರೆಯುತ್ತಾರೆ ಎಂದು ದೇವಾಲಯದ ಪ್ರಧಾನ ಅರ್ಚಕರಾದ ಲೋಕನಾಥಾಚಾರ್ಯ ಹೇಳಿದರು. ವಿಜಯಪುರ ಪಟ್ಟಣದ ದೇವನಹಳ್ಳಿ ರಸ್ತೆಯ ವೀರಾಂಜನೇಯಸ್ವಾಮಿ ದೇವಾಲಯದಲ್ಲಿ ಇಂದು ಅದ್ದೂರಿ ಹನುಮ ಜಯಂತಿ, ಹನುಮವ್ರತ ಕಾರ್ಯಕ್ರಮದಲ್ಲಿ ಮಾತನಾಡಿ, ಇದು ಭಗವಾನ್ ಹನುಮಂತನ ಅನುಗ್ರಹ ಮತ್ತು ರಕ್ಷಣೆ ಪಡೆಯಲು ಮೀಸಲಾಗಿದೆ. ದೈಹಿಕ ಮತ್ತು ಮಾನಸಿಕ ಶಕ್ತಿ ಹೆಚ್ಚಿಸುವುದು, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು, ಆಧ್ಯಾತ್ಮಿಕ ಏಳಿಗೆ, ರಕ್ಷಣೆ ಮತ್ತು ಕುಟುಂಬ ಕಲ್ಯಾಣವನ್ನು ಒಳಗೊಂಡಿವೆ ಎಂದು ನಂಬಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಬೆಂಗ್ರಾಮ್ ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎಚ್. ಮುನಿಯಪ್ಪ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ 10,000ಕ್ಕೂ ಹೆಚ್ಚು ಭಕ್ತಾದಿಗಳು ಭಾಗವಹಿಸಿದ್ದರು. ದೇವಾಲಯಕ್ಕೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು.
ಅಲ್ಲ, ಇನ್ನೊಂದು ಅರ್ಧ ಸೇಮ್ ಇನ್ನೊಂದು ತರಿಸ್ಬಿಡ ನೋಡ್ರಿ, ಫುಲ್ ಫಿಲ್.
ಸ್ವಾಮಿಗಳು ಮಾತಾಡ್ತಾರೆ, ಸ್ವಾಮಿ ಜೈ ಸ್ವಾಮಿ ಮಾತಾಡ್ತಾರೆ.
ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಆನಂದಮಂಗಲ ಕರ್ಪೂರ ನೀರಾಜನಂ ಸಂದರ್ಶಯಾಮಿ. ರಕ್ಷ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಜೈ ಬೋಲೋ ಆಂಜನೇಯ ಸ್ವಾಮಿ ಭಗವಾನ್ ಕಿ. ಅಣ್ಣ, ಸ್ಟೇಜ್ ಮೇಲೆ ಇಕ್ಕಡೆ ಇಕ್ಕಡೆ ಆಶೀರ್ವಾದ ಬೇಕು. ಕರ್ನಾಟಕ ರಾಜ್ಯ ದೇವನಹಳ್ಳಿ ತಾಲೂಕು ಬೆಂಗಳೂರು ಗ್ರಾಮಾಂತರ ವಿಜಯಪುರ ನಗರದಲ್ಲಿ ದೇವಾಲಯಗಳ ನಗರಿಯಾಗಿರ್ತಕ್ಕಂತಹ ಈ ನಗರದಲ್ಲಿ 21 ಅಡಿ ವಿಗ್ರಹ ಶ್ರೀ ಅಭಯ ವೀರಾಂಜನೇಯ ಸ್ವಾಮಿಯವರ ಪ್ರತಿಷ್ಠಾಪನೆಯ ವ್ಯವಸ್ಥೆಯಲ್ಲಿ 21 ವರ್ಷಗಳ ಕಾಲ ಸ್ವಾಮಿಯವರ ವಿಶೇಷವಾಗಿರ್ತಕ್ಕಂತಹ ಸೇವೆಗಳು ನಡೆಯುತ್ತಿದ್ದು, ಈ ದಿನ ಹನುಮದ್ ವ್ರತಂ, ಹನುಮ ಜಯಂತಿ ಅಂತಲೂ ಕೂಡ ಕರೆಯಲ್ಪಡುವಂತಹ ಈ ಹನುಮದ್ ವ್ರತವನ್ನು ವಿಶೇಷವಾಗಿರ್ತಕ್ಕಂತಹ ಸೇವಾದಿಗಳೊಂದಿಗೆ ಪ್ರಾತಃ ಕಾಲ 5 ಗಂಟೆಗೆ ಸುಪ್ರಭಾತ ಸೇವೆಯೊಂದಿಗೆ ಪಂಚಾಮೃತ ಅಭಿಷೇಕ, 108 ಲೀಟರ್ಗಳ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ತದನಂತರ ಪುಷ್ಪಾಲಂಕಾರ, ಮತ್ತು ಭಗವತ್ ವಿಶ್ವಕ್ಸೇನ ಪುಣ್ಯಾಹ ವಾಚನ, ವಿಶ್ವಕ್ಸೇನ ಪೂಜೆಯೊಂದಿಗೆ ಪುಣ್ಯಾಹ ವಾಚನಾದಿ ಸಮಸ್ತ ಆರಾಧನೆಗಳನ್ನು, ಆವಾಹನಾದಿ ಸೇವೆಗಳನ್ನು, ಶ್ರೀರಾಮನಾಮ ತಾರಕ ಹೋಮವನ್ನು ಹಮ್ಮಿಕೊಂಡಿದ್ದು, ಮಧ್ಯಾಹ್ನ 12 ಗಂಟೆಗೆ ವಿಶೇಷವಾಗಿರ್ತಕ್ಕಂಥ ಮಹಾಮಂಗಳಾರತಿ ಇದೆ. ಈ ಕ್ಷೇತ್ರದ ಮತ್ತು ದೇವನಹಳ್ಳಿ ತಾಲೂಕಿನ ಎಲ್ಲ ಪ್ರಮುಖ ಗಣ್ಯ ವ್ಯಕ್ತಿಗಳು ಕೂಡ ಈ ದಿನ ಸ್ವಾಮಿಯವರ ಸನ್ನಿಧಾನಕ್ಕೆ ಆಗಮಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಬರ್ತಿದ್ದಾರೆ, ಈ ವರ್ಷನೂ ಬಂದಿದ್ದಾರೆ. ಈಗಷ್ಟೇ ನಮ್ಮ ಕ್ಷೇತ್ರದ ಮಂತ್ರಿಗಳು ಆಗಿರ್ತಕ್ಕಂತಹ KH ಮುನಿಯಪ್ಪನವರು ಕೂಡ ಬಂದು ಆಶೀರ್ವಾದ ತೆಗೆದುಕೊಂಡು ಹೋಗಿದ್ದಾರೆ. ಸ್ವಾಮಿಯವರ ಆಶೀರ್ವಾದ, ಆ ಸ್ವಾಮಿಯವರ ಪ್ರಾರ್ಥನೆ, ಸ್ವಾಮಿಯವರ ಸಂಕಲ್ಪವನ್ನು ತುಂಬ ಜನ ಇಲ್ಲಿ ಮಾಡ್ಕೊಳ್ತಾರೆ. ವಿವಾಹದ ವಿಚಾರವಾಗಿ, ಸಂತಾನದ ವಿಚಾರವಾಗಿ ಇಲ್ಲಿ ಸಂಕಲ್ಪಗಳನ್ನು ಮಾಡ್ಕೊಳ್ತಾರೆ. ಅವರ ಸಂಕಲ್ಪಗಳು ಈಡೇರೋದ್ರಿಂದ ಇಲ್ಲಿ ತುಂಬ ಜನ ಭಕ್ತಾದಿಗಳು ಬಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಈ ದಿನ ಅಂದಾಜಿನ ನಿರೀಕ್ಷೆ ಒಂದು 10,000 ಜನಕ್ಕೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿನ ವ್ಯವಸ್ಥೆಗೆ ಸುಮಾರು 50ರಿಂದ 70 ಜನ ಹುಡುಗರು, ನಮ್ಮ ಹನುಮ ಸೇವಕರು ಪ್ರತಿದಿನದಂತೆ 8 ದಿನದಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರ ಕಾರ್ಯನಿರ್ವಹಣೆನೇ ಆ ರಾಮಸೇನೆಯ, ಆ ಹನುಮಂತನ ಸಹಚರರೇನೆ ಇಷ್ಟು ವಿಜೃಂಭಣೆಯಾಗ ಆಗೋದಕ್ಕೆ ಕಾರಣ. ಹಾಗಾಗಿ ಈ ಒಂದು ವಿಜೃಂಭಣೆಯ ಕಾರ್ಯಕ್ರಮಕ್ಕೆ ನಮ್ಮ ಹನುಮ ಸೇವಕರಿಗೆ ವಿಶೇಷವಾಗಿರ್ತಕ್ಕಂತಹ ಅಭಿನಂದನೆಗಳನ್ನು ನಾವು ಅರ್ಪಣೆ ಮಾಡ್ತೇವೆ. ರಾಜ್ಯದ, ದೇಶದ ಮತ್ತು ಭೂಮಿಯ ಮೇಲೆ ಎಲ್ಲಿರುವ ಜೀವರಾಶಿಗಳಿಗೂ ಕೂಡ ಆಂಜನೇಯ ಸ್ವಾಮಿ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಆಶೀರ್ವಾದ ಮಾಡಲಿ ಅಂತೇಳಿ ನಮ್ಮ ಹನುಮ ಸೇವೆಯ ಸಂಸ್ಥೆಯ ಪರವಾಗಿ ಪ್ರಾರ್ಥನೆ ಮಾಡ್ತೇವೆ. ಜೈ ಶ್ರೀರಾಮ್.